ಶ್ರೀನಿವಾಸಪುರ ದೊಡಮಲದೊಡ್ಡಿ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ವಾರ್ಷಿಕ ಆಯವ್ಯಯದ ಬಗ್ಗೆ ಸಾಮಾನ್ಯ ಸಭೆ. ಮೊದಲಿಗೆ ನಾರಾಯಣಸ್ವಾಮಿ ರವರಿಂದ ಪ್ರಾರ್ಥನೆ, ಪ್ರಾಸ್ತಾವಿಕ ನುಡಿಗಳನ್ನು ಮಾತನಾಡಿದ ವಿಸ್ತರಣಾ ಅಧಿಕಾರಿಗಳು ಶಂಕರ್ 2024-25ನೇ ಸಾಲಿನ ಹಾಗೂ 25-26ನೇ ಸಾಲಿನ ಆಯ ವ್ಯಯದ ಬಗ್ಗೆ ಅಂಕಿಅಂಶಗಳು ಮಂಡಿಸಿದರು. ನಂತರ ಮಾತನಾಡಿದ ಉಪವ್ಯವಸ್ಥಾಪಕರು ಶ್ರೀಯುತ ಮುನಿರಾಜು, ಹಾಲು ಉತ್ಪಾದಕರು ಹಾಲನ್ನು ಗುಣಮಟ್ಟದಲ್ಲಿ ತಂದು ಅದರ ತಕ್ಕಂತೆ ಹಣವನ್ನು ಪಡೆಯಬೇಕು. ಗುಣಮಟ್ಟದ ಹಾಲು ಇಲ್ಲದ ಪಕ್ಷದಲ್ಲಿ ಅದರ ತಕ್ಕಂತೆ ಹಣ ಒಕ್ಕೂಟ ನೀಡುತ್ತದೆ. ತಾರತಮ್ಯವಿಲ್ಲದೆ ಸಮಾನ ರೀತಿಯಲ್ಲಿ ಒಕ್ಕೂಟ ಹಣ ನೀಡುತ್ತಾ ಬಂದಿದೆ. ಪ್ರತಿ ಹಸುವಿಗೆ ವಿಮಾ ಪಾಲಿಸಿ ಮಾಡಿಸಬೇಕು. ಅಧ್ಯಕ್ಷರು ಶ್ರೀಯುತ್ ನಾರಾಯಣಪ್ಪ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಟಿಎನ್ ಶ್ರೀನಿವಾಸರೆಡ್ಡಿ, ಎಂ ನಾಗರಾಜರೆಡ್ಡಿ, ಹಾಲು ಪರಿವೀಕ್ಷಕರು ನರಸಿಂಹಮೂರ್ತಿ, ಸಹಾಯಕರು ಬಿ ವೆಂಕಟರಮಣಪ್ಪ, ಸಹಾಯಕರು ಹಾಗೂ ಎಲ್ಲಾ ನಿರ್ದೇಶಕರು ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು ನಾಗೇಶ್ ಉಪಸ್ಥಿತರಿದ್ದರು.
ಬಾಳೆ ಬಾಗಿದವು ಮನೆಯ ಕಟ್ಟೆ ಸೀರೆ ನಿನಗೆ ಚಿನ್ನದ ಕುಣಿಕೆ, ಕರಿಯ ಕಟ್ಟೆಯ ಸೀರೆ ನಿನಗೆ ಚಿನ್ನದ ಕುಣಿಕೆ, ನಡುಮಣಿಯ ಮೇಲೆ ಬರವಲೆವಲು ಬಾಳೆ ಬಾಗಿದವು, ನಡುಮಣಿಯ ಮೇಲೆ ಬರವಲವಲು ಬಾಳೆ ಬಾಗಿದವು, ಮೈಸೂರಿಂದ ಆಚೆ.
24-25ನೇ ಸಾಲಿನ ವಾರ್ಷಿಕ ಮಹಾಸಭೆಗೆ ಸಭೆ ನಡೆಸ್ಕೊಡ್ಬೇಕು ಅಂತೇಳಿ ಸಂಘದ ಅಧ್ಯಕ್ಷರಾದ ನಾರಾಯಣಪ್ಪನವರು ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಾರೆ. ಅವರಿಗೆ ಪುಷ್ಪಮಾಲೆಯ ಮೂಲಕ ಸ್ವಾಗತವನ್ನು ಬಯಸ್ತೇನೆ. ಮುಖ್ಯ ಅತಿಥಿಗಳಾಗಿ ನಮ್ಮ ಕೋಲಾರ ನಿರ್ದೇಶಕರಾದಂಥ ಕೆ ಕೆ ಮಂಜುನಾಥ್ ಸರ್ ಅವರು ಬರೋಕ್ಕಾಗಲಿಲ್ಲ ಅಂತೇಳಿ ಇದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಶ್ರೀನಿವಾಸಪುರ ಶಿಬಿರ ಕಚೇರಿಯ ವಿಸ್ತೀರ್ಣ ಅಧಿಕಾರಿಗಳಾದಂಥ ಗುರುರಾಜ್ ಸರ್ ಅವರು, ಉಪ ವ್ಯವಸ್ಥಾಪಕರಾದಂತಹ ಗುರುರಾಜ್ ಸರ್ ಅವರು ಆಗಮಿಸಿದ್ದಾರೆ. ಅವರಿಗೆ ಸ್ವಾಗತವನ್ನು ಬಯಸ್ತೇನೆ. ನಮ್ಮ ಶಿಬಿರ ಕಚೇರಿಯ ವಿಸ್ತೀರ್ಣ ಅಧಿಕಾರಿಗಳಾದಂಥ ಎನ್ ಶಂಕರ್ ಸರ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತೇನೆ. ನಮ್ಮ ಆರ್ಕುಂಟೆ ಪಂಚಾಯಿತಿಯ ಸದಸ್ಯರಾದಂಥ ಶ್ರೀನಾಥ್ ಅವರು ಆಗಮಿಸಿದ್ದಾರೆ. ಅವರು ಸಹ ಪುಷ್ಪಮಾಲೆ ಮೂಲಕ ಸ್ವಾಗತ.
ಹಾಗೂ
ನೆರವೇರಿಸಿಕೊಟ್ಟಿದ್ದಾರೆ. ಕಾರ್ಯದರ್ಶಿ ಕೂಡ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ.
ಮುಕ್ಸಪ್ಪ.
ಸೆಕ್ರೆಟರಿಗೆ ಇಲ್ಲ ಇಲ್ಲ ಇಲ್ಲ.
ರೈಟ್, ಸೆಕ್ರೆಟರಿ, ಕಾರ್ಯದರ್ಶಿ ಇದು.
ಕಾರ್ಯದರ್ಶಿ ಸ್ವಾಗತ ಕಾರ್ಯಕ್ರಮ ನಡೆಸಿಕೊಡ್ಬೇಕಂತ ಗೌರವಾನ್ವಿತ ಕಾರ್ಯದರ್ಶಿ ಕೂಡ ಸ್ವಾಗತ ಬಯಸ್ತೇನೆ. ಮತ್ತೊಮ್ಮೆ ಇಲ್ಲಿ ಸೇರ್ತಕ್ಕಂಥ ಎಲ್ಲ ನಿರ್ದೇಶಕ ಮಂಡಳಿ ಸದಸ್ಯರು, ಗೌರವಾನ್ವಿತ ನಮ್ಮ ಉಪನ್ಯಾಸರಾದಂಥ ಎ ಮುನಿರಾಜ್ ಸರ್ ಅವರು, ಏನು ಇಲ್ಲಿ ಇವತ್ತು ನೆರೆದಿದ್ದೀರಿ ಎಲ್ಲ ಹಾಲು ಉತ್ಪಾದಕ ಸದಸ್ಯರು. 2024 ಏಪ್ರಿಲ್ 1ನೇ ತಾರೀಕಿನಿಂದ 2025 ಮಾರ್ಚ್ 31ನೇ ತಾರೀಕಿನಿಂದ ವರೆಗೆ ಒಂದು ವರ್ಷ ಅಂತ ಪರಿಗಣಿಸಲ್ಪಡ್ತದೆ. ಆ ವರ್ಷದಲ್ಲಿ ಆಗಿರ್ತಕ್ಕಂಥ ಇಲ್ಲಿ ಹಾಲಿನ ವ್ಯಾಪಾರ ಲಾಭ ಮತ್ತು ನಷ್ಟಗಳು ಏನೇನಿದೆ ಎಲ್ಲವುಗಳ ಬಗ್ಗೆ ಸಮಗ್ರವಾದಂಥ ಲೆಕ್ಕ ಪರಿಶೋಧನೆ ಮಾಡಿ ಸರ್ಕಾರದಿಂದ ಒಬ್ಬ ಲೆಕ್ಕ ಪರಿಶೋಧಕರು ಆಯ್ಕೆ ಮಾಡಿ ಆ ಲೆಕ್ಕ ಪರಿಶೋಧಕರು ಒಂದು ವರದಿ ಕೊಟ್ಟಿರ್ತಾರೆ. ಆ ವರದಿ ಈ ರೀತಿ ಇದೆ. ಈ ವರ್ಷದಲ್ಲಿ 89,63,311 ರೂಪಾಯಿ 68 ಪೈಸೆ ಅಷ್ಟು ಹಾಲು ಉತ್ಪಾದಕರಿಂದ ಸಂಘಕ್ಕೆ ಬಂದಿರ್ತದೆ. ಇಲ್ಲಿಂದ 10,21,967 ರೂಪಾಯಿ 73 ಪೈಸೆ ಒಕ್ಕೂಟಕ್ಕೆ ಕಳಿಸ್ಕೊಟ್ಟಿರ್ತಾರೆ. ಸ್ಥಳೀಯ ಹಾಲು ಮಾರಾಟ ಏನಿದೆ ಇಲ್ಲಿ 46 ರೂಪಾಯಿ ಲೀಟ್ರಂಗೆ 1,13,333 ರೂಪಾಯಿ ನಿಮ್ಮ ಕಾರ್ಯದರ್ಶಿ ಅವರು ಸಂಘಕ್ಕೆ ಜಮಾ ಮಾಡಿರ್ತಾರೆ. ಸ್ಯಾಂಪಲ್ ಹಾಲು ಮಾರಾಟ ನೀವೇನೋ ಹಾಲು ಡಿಗ್ರಿ ಹಾಲು ಅಂತೇಳಿ ಬುಡ್ಡಿ ಅಂತ ಹಾಕಿರ್ತಾರೆ, ಅದಕ್ಕೆ 1,17,055 ರೂಪಾಯಿ ಜಮಾ ಬಂದಿರ್ತದೆ. ಇನ್ನು ಪಶುಆಹಾರ ಮಾರಾಟದಿಂದ 22,55,000 ರೂಪಾಯಿ ಈ ವರ್ಷದಲ್ಲಿ ಉತ್ಪಾದಕರಿಂದ ಒಂದು ನಮ್ಮ ಬ್ಯಾಂಕ್ಗೆ, ಸಂಬಂಧಪಟ್ಟ ಬ್ಯಾಂಕ್ಗೆ ಜಮಾ ಆಗಿರ್ತದೆ. ಇದರಿಂದ ಬ್ಯಾಂಕ್ ಬಡ್ಡಿಯಿಂದ 19,319 ರೂಪಾಯಿ ಏನು ಬ್ಯಾಂಕ್ ಬಡ್ಡಿಯಿಂದ ನಿಮ್ಮ ಸಂಘದ ಲಾಭದ ಖಾತೆಗೆ ಬಂದಿರ್ತದೆ. ಅದೇ ರೀತಿ ಬಟವಾಡೆ ಕೂಡ ಆಗಿರ್ತದೆ. ಖರ್ಚು ಈ ವರ್ಷದಲ್ಲಿ ಸಿಬ್ಬಂದಿ ವೇತನ ಅಂತಿದೆ. ಇಲ್ಲಿ ಇರ್ತಕ್ಕಂಥ ಸಿಬ್ಬಂದಿಗೆ 2,26,400 ರೂಪಾಯಿ ಸಂಬಳ ಖರ್ಚಾಗಿರ್ತದೆ. ಪ್ರಯಾಣ ಭತ್ಯೆ 8,950 ರೂಪಾಯಿ ಈ ವರ್ಷದಲ್ಲಿ ಬಸ್ ಚಾರ್ಜ್ ಅಂತ ಖರ್ಚು ಮಾಡಿರ್ತಾರೆ. ಸ್ಟೇಷ್ನರಿ 9,775, ಪೇಪರು ಪೆನ್ನು ಇಂಥದ್ದಕ್ಕೆ 9,775 ರೂಪಾಯಿ ಖರ್ಚಾಗಿರುತ್ತೆ. ಈ ಆಡಿಟ್ ಮಾಡಿಸೋದಕ್ಕೆ ಬೆರಳಚ್ಚು ಅಂತ ಇದೆ, ಅದಕ್ಕೆ 12,000 ರೂಪಾಯಿ ಖರ್ಚಾಗಿರ್ತದೆ. ಸ್ಕೇಲ್ ಅಂತ AMCU ಇಲ್ಲಿ ಕಂಪ್ಯೂಟರ್ ಸಿಸ್ಟಮ್ ಇದೆ, ಅದಕ್ಕೆ ಸರ್ವಿಸ್ಗೆ 6,710 ರೂಪಾಯಿ ಖರ್ಚಾಗಿರ್ತದೆ. ವಿದ್ಯುತ್ ಕರೆಂಟ್ ಚಾರ್ಜು 28,388 ರೂಪಾಯಿ ಖರ್ಚಾಗಿರ್ತದೆ. ಸರ್ಕಾರ ಪ್ರೋತ್ಸಾಹಧನ 5 ರೂಪಾಯಿ ಬರಲಿಕ್ಕೆ ಸೈಬರ್ಗೂ ಖರ್ಚು ಮಾಡಿರ್ತಕ್ಕಂಥದ್ದು 6,000 ರೂಪಾಯಿ ಖರ್ಚಾಗಿರ್ತದೆ. ಆಡಿಟ್ ಟೈಪಿಂಗು ಏನು ಆಡಿಟ್ ಚಾರ್ಜ್ 11,221 ರೂಪಾಯಿ ಖರ್ಚಾಗಿರ್ತದೆ. AI ಬಾಬತ್ತು ಏನು ಇರ್ತಕ್ಕಂಥ ಇನ್ಸುಲೇಷನ್ ಮಾಡ್ತಾರೆ ಸೆವೆನ್ ಕೊಡೋದಕ್ಕೆ ತಿಂಗಳಿಗೆ 300 ರೂಪಾಯಿ ಹಂಗೆ 3,600 ರೂಪಾಯಿ ಖರ್ಚಾಗಿರ್ತದೆ. ರಿಪೇರಿ ವೆಚ್ಚ ಅಂತ ಬಹುಶಃ ಈ ಹಾಲು ಕರೆಯುವ ಯಂತ್ರಗಳು 13,815 ರೂಪಾಯಿ ಖರ್ಚಾಗಿರುತ್ತೆ. ಪಶುಆಹಾರ ಮಾರಾಟ ಪರವಾನಗಿ ಫೀಡ್ ಇಲ್ಲಿ ಮಾರಾಟ ಮಾಡಬೇಕಾದ್ರೆ ಇದಕ್ಕೊಂದು ಲೈಸೆನ್ಸ್ ಪಡಿಬೇಕಾಗ್ತದೆ, ಅದಕ್ಕೆ ಗೌರ್ಮೆಂಟ್ ಫೀಸ್ 1,500 ರೂಪಾಯಿ ಖರ್ಚಾಗಿರ್ತದೆ. ಪಶುಆಹಾರ ಕೂಲಿ 11,800 ರೂಪಾಯಿ ಇಳಿಸಿರ್ತಕ್ಕಂಥ ಅವ್ರಿಗೆ 11,800 ರೂಪಾಯಿ ಕೂಲಿ ಕೊಟ್ಟಿರ್ತಾರೆ ವರ್ಷದಲ್ಲಿ. ಅಳತೆ ಮತ್ತು ತೂಕ ಇಲ್ಲಿ ಸ್ಟ್ಯಾಂಪಿಂಗ್ ಮಾಡ್ತಾರೆ ಸರ್ಕಾರದವರು, ಅಳತೆ ಮತ್ತು ತೂಕದವರು ಇಲ್ಲಿ ಏನು ಸ್ಕೇಲ್ ಇದೆ ಆ ಸ್ಕೇಲ್ಗೆ ಅದಕ್ಕೆ 2,000 ರೂಪಾಯಿ ಖರ್ಚಾಗಿದೆ.
ಮಿಲ್ಕಿಂಗ್ ಮಿಷಿನ್ನು ಬಿಡಿ ಭಾಗಗಳು, ಅದಕ್ಕೆ ಬಿಡಿ ಭಾಗಗಳು ಹೋಗ್ಬಿಟ್ಟಾಗ ತಗೊಂಡಿರ್ತಾರೆ, ಅದು 13,000 ರೂಪಾಯಿ ಖರ್ಚಾಗಿದೆ. ದಸರಾ ಪೂಜೆ ಅಂತೇಳಿ 3,000 ರೂಪಾಯಿ ಖರ್ಚಾಗಿದೆ. ಆಯಿಲ್ ಮತ್ತು ಡೀಸೆಲ್ಲು, ಇಲ್ಲಿರ್ತಕ್ಕಂಥ ಕರೆಂಟ್ ಇಲ್ದಾಗ ಹಸುಗಳು ಹಾಲು ಕರೆಯೋದಕ್ಕೆ ಅದಕ್ಕೆ ಆಯಿಲ್ ಮತ್ತು ಡೀಸೆಲ್ಲು 57,800 ರೂಪಾಯಿ ಖರ್ಚಾಗಿರುತ್ತೆ. ಇನ್ನು ನೀರ್ದು ಹೋದ ವರ್ಷ ಸ್ವಲ್ಪ ನೀರ್ದು ಅಭಾವ ಆದ್ದರಿಂದ 11,910 ರೂಪಾಯಿ ನೀರ್ದು ಖರ್ಚಾಗಿರುತ್ತೆ. ಸರ್ವಸರ್ವ ಸಾಮಾನ್ಯ ಸಭೆ ಹೋದ ವರ್ಷ, ಕಳೆದ ವರ್ಷ ಈ ಥರ ಮೀಟಿಂಗ್ ಮಾಡಿರೋದು 19,750 ರೂಪಾಯಿ ಖರ್ಚುಗಳಾಗ್ತದೆ. ಒಟ್ಟು ವ್ಯಾಪಾರ ಲಾಭ ಈ ವರ್ಷದಲ್ಲಿ 12,11,780 ರೂಪಾಯಿ 73 ಪೈಸೆ ವ್ಯಾಪಾರ ಲಾಭ ಗಳಿಸುತ್ತೆ. ನಾನು ಈ ಓದಂಥ ಖರ್ಚುಗಳನ್ನ ಕಳೆದಾದ ಮೇಲೆ ನಿವ್ವಳ ಲಾಭ 4,92,419 ರೂಪಾಯಿ 46 ಪೈಸೆ ನೆಟ್ಟು. ಎಲ್ಲ ಖರ್ಚುಗಳು ಕಳೆದಾದ ಮೇಲೆ 4,92,419 ರೂಪಾಯಿ 46 ಪೈಸೆ ಉಳ್ಕೊಳ್ಳುತ್ತೆ. ಈ ಉಳಿದಿರ್ತಕ್ಕಂಥ ನಿವ್ವಳ ಲಾಭದಲ್ಲಿ ಹಾಗೆ ಉಳ್ಕೊಳ್ಳಲ್ಲ, ಅದನ್ನು ಸರ್ಕಾರದ ಸಹಕಾರ ಕಾಯ್ದೆಗಳ ಒಂದು ನಿಯಮಾನುಸಾರ ಆಪತ್ತನ ನಿಧಿ ಅಂತ ಹೇಳ್ಬಿಟ್ಟು 25%, ಅದು 1,23,104 ರೂಪಾಯಿ 82 ಪೈಸೆ ನಿಮ್ಮ ಅಕೌಂಟಲ್ಲಿರುತ್ತೆ ಆಪತ್ತನ ರಿಸರ್ವ್ ಫಂಡ್ ಅಂತೇಳಿ. ಸಹಕಾರ ಶಿಕ್ಷಣ ನಿಧಿ ಅಂತ 2% ತೆಗಿಬೇಕಾಗುತ್ತೆ, 7,386 ರೂಪಾಯಿ 29 ಪೈಸೆ. ಇದು ಮಹಾಮಂಡಲಕ್ಕೆ ಅಧ್ಯಕ್ಷ ಮತ್ತು ಕಾರ್ಯದರ್ಶಿ ಚೆಕ್ ಮುಖಾಂತರ ನೀಡಬೇಕಾಗ್ತದೆ. ಕಟ್ಟಡ ನಿಧಿ ಅಂತ 10% ಇದೆ, 36,192 ರೂಪಾಯಿ 83 ಪೈಸೆ ಕಟ್ಟಡ ನಿಧಿ. ಕಟ್ಟಡ ಇದ್ದರೂ ಕೂಡ ಮುಂದಿನ ದಿನಗಳಲ್ಲಿ ಇನ್ನೂ ಎಕ್ಸ್ಟೆನ್ಷನ್ ಮಾಡ್ತಕ್ಕಂಥದ್ದು ಅಥವಾ ಸುಣ್ಣ ಬಣ್ಣ ಬೀಳ್ತಕ್ಕಂಥ ಖರ್ಚು ಮಾಡದೆ ಮಾಡ್ಬೋದು, ಇಲ್ಲಾಂದರೆ ನಿಮ್ಮ ಅಕೌಂಟಲ್ಲಿ ಉಳಿತದೆ. ಶೇರ್ ಡಿವಿಡೆಂಡ್ ಅಂತ 12% ಇದೆ, ಇದು ಕೂಡ ಸಂಘದಲ್ಲೇ ಉಳ್ಕೊತದೆ. ಇದಾದ ಮೇಲೆ ಉಳಿದಿರ್ತಕ್ಕಂಥ ಮೊತ್ತದಲ್ಲಿ 65%